ನಿನ್ನೆ ಏಪ್ರಿಲ್ 17 ಪಿಂಚಣಿ ಯೋಜನೆಯ ₹1200 ಜಮಾ ಆಗಿದೆ. ಎಲ್ಲರೂ ಕೂಡ ಕಾಯ್ತಾ ಇರ್ತೀರ. ಪ್ರತಿ ತಿಂಗಳು ಕೂಡ ₹1200 ಅನ್ನುವಂಥದ್ದು ವಯಸ್ಸಿನ ಪಗಾರನ ಎಲ್ಲರೂ ಕೂಡ ಪಡಿತಾ ಇರ್ತೀರ. ಪ್ರತಿ ತಿಂಗಳು ಕೂಡ ನಿಮಗೆ ಈ ಒಂದು ಹಣ ಬರಬೇಕಾಗಿರುತ್ತೆ. ಎಲ್ಲರೂ ಕೂಡ ವೇಟ್ ಮಾಡ್ತಾ ಇರ್ತೀರ. ಕೊನೆಗೂ ಕೂಡ ಸರ್ಕಾರವು ನಿನ್ನೆ ಒಂದು ತಿಂಗಳದು 1200 ರೂಪಾಯಿಯನ್ನು ವಯಸ್ಸಿನ ಪಗಾರದು ಪಿಂಚಣಿ ಯೋಜನೆದು ಒಂದು ತಿಂಗಳದು 1200 ರೂಪಾಯಿಯನ್ನು ಜಮಾ ಮಾಡಿರುವಂಥದ್ದು. ಯಾರೆಲ್ಲ ಬ್ಯಾಂಕ್ ಮುಖಾಂತರ ಹಣವನ್ನು ಪಡಿತಾ ಇರ್ತೀರ, ಇವಾಗಲೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಈ ಒಂದು ವಯಸ್ಸಿನ ಪಗಾರು ಅಥವಾ ನೀವು ಅಂಗವಿಕಲರಾಗಿರ್ಬೋದು ಅಥವಾ ವಿಧವೆಯರಾಗಿರ್ಬೋದು, ಎಲ್ಲರಿಗೂ ಕೂಡ ಪ್ರತಿ ತಿಂಗಳು ಸರ್ಕಾರವು ಹಣವನ್ನು ಬಿಡುಗಡೆ ಮಾಡ್ತಾ ಇರುತ್ತೆ. ಇವಾಗಲೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಬಂದಿರುತ್ತೆ. ಇನ್ನು ಯಾರೆಲ್ಲ ಬ್ಯಾಂಕ್ ಖಾತೆಗೆ ಹಣವನ್ನು ಪಡೆಯೋದಿಲ್ಲ, ನೀವು ನೇರವಾಗಿ ಪೋಸ್ಟ್ ಆಫೀಸ್ ಮುಖಾಂತರ ಹಣವನ್ನು ಪಡಿತಾ ಇರ್ತೀರ. ಹಾಗಾಗಿ ನಿಮ್ಮ ಒಂದು ಪೋಸ್ಟ್ ಆಫೀಸಲ್ಲೂ ಕೂಡ ಈ ಒಂದು ಹಣ ಜಮಾ ಆಗಿರುತ್ತೆ. ನಿಮ್ಮ ಒಂದು ಹತ್ತಿರದ ಪೋಸ್ಟ್ ಆಫೀಸ್ಗೆ ಭೇಟಿ ಕೊಡೋ ಮುಖಾಂತರ ನೀವು ನಿಮ್ಮ ಒಂದು ಹಣವನ್ನು ಪಡಿಬೋದಾಗಿದೆ. ಇವಾಗ ಸದ್ಯಕ್ಕೆ ನಿನ್ನೆ ಒಂದು ತಿಂಗಳದು ಪಿಂಚಣಿ ಯೋಜನೆ ₹1200 ಅನ್ನುವಂಥದ್ದು ಸರ್ಕಾರವು ಬಿಡುಗಡೆ ಮಾಡಿರುವಂಥದ್ದು. ನಿನ್ನೆ ಸಾಯಂಕಾಲ 5 ಗಂಟೆಯ ನಂತರದಲ್ಲಿ ಈ ಒಂದು ಹಣ ಬಿಡುಗಡೆ ಆಗಿದೆ. ಎಸ್, ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇರ್ಬೋದು. ನಿನ್ನೆ ಸಾಯಂಕಾಲ ಏಪ್ರಿಲ್ 17 2025ರಂದು ಒಂದು ತಿಂಗಳದು 1200 ರೂಪಾಯಿನ ಸರ್ಕಾರವು ಬಿಡುಗಡೆ ಮಾಡಿರುವಂಥದ್ದು. ಹಾಗಾಗಿ ನಿಮಗೂ ಕೂಡ ಹಣ ಜಮಾ ಆಗಿರುತ್ತೆ. ನೀವು ಎಲ್ಲಿ ಹಣವನ್ನು ಪಡಿತಾ ಇರ್ತೀರ, ಅಲ್ಲಿ ವಿಚಾರಣೆ ಮಾಡುವ ಮುಖಾಂತರ ಈ ಒಂದು ಹಣವನ್ನು ಪಡಿಬೋದಾಗಿದೆ. ಯಾರಿಗೆಲ್ಲ ನಿನ್ನೆ ಈ ಒಂದು 1200 ರೂಪಾಯಿ ಅನ್ನುವಂಥದ್ದು ಜಮಾ ಆಗಿದೆ, ಇನ್ನು ಯಾರಿಗೆಲ್ಲ ಜಮಾ ಆಗಿಲ್ಲ, ತಪ್ಪದೆ ಎಲ್ಲರೂ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂತಂದ್ರೆ ವೇಟ್ ಮಾಡಿ. ಇವತ್ತು ಅಥವಾ ನಾಳೆ ನಿಮ್ಮ ಖಾತೆಗಳಿಗೂ ಕೂಡ ಈ ಒಂದು ಪಿಂಚಣಿ ಯೋಜನೆಯ ಹಣ ಅನ್ನುವಂಥದ್ದು ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿ ಪ್ರತಿಯೊಂದು ಅಪ್ಡೇಟ್ಸನ್ನು ಈ ಒಂದು ಚಾನಲಲ್ಲಿ ನಿಮಗೋಸ್ಕರ ತರ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋನ ನೋಡ್ತಾ ಇದ್ದರೆ ಇವಾಗಲೇ ಪೇಜ್ನ ಫಾಲೋ ಮಾಡಿ. ಪ್ರತಿಯೊಂದು ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ಸಿಗ್ತಾ ಇರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you.